ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ವಿಜಯ್ ಸರ್. ಸೊ ಇವತ್ತಿನ ಒಂದು ಅಧ್ಯಾಯದಲ್ಲಿ, ಇವತ್ತಿನ ಕ್ಲಾಸಿನಲ್ಲಿ ನಾನು ಒಂದು ಅಧ್ಯಯನ ಚೂಸ್ ಮಾಡಿದ್ದೀನಿ. ಅದುವೇ ಬಹುಪದೋಕ್ತಿಗಳು. ಬಹುಪದೋಕ್ತಿಗಳು ಈಗಾಗಲೇ 10ನೇ ಕ್ಲಾಸಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಅವೇರ್ ಇರ್ತಾರೆ. ಏಕೆಂದರೆ ತಾವು ಹಿಂದಿನ ತರಗತಿಯಲ್ಲಿ ಕಲಿತಿರ್ತಕ್ಕಂಥ ವಿಷಯ ಅದು ಚರಾಕ್ಷರಗಳು ಮತ್ತು ಸ್ಥಿರಾಂಕಗಳು. ಚರಾಕ್ಷರಗಳು ಮತ್ತು ಸ್ಥಿರಾಂಕಗಳು. ಹಾಗಂದರೆ ಹೌದು ಸರ್, ಚರಾಕ್ಷರಗಳಂದ್ರೆ ಏನು, ಸ್ಥಿರಾಂಕಗಳು ಅಂದರೆ ಏನು? ಪಾಲಿನಾಮಿಯಲನ್ನು ಬಹುಪದೋಕ್ತಿಗಳಿಗೆ ನಾವು ಇಂಗ್ಲೀಷಲ್ಲಿ ಪಾಲಿನಾಮಿಯಲ್ಸ್ ಅಂತ ಕರಿತೀವಿ. ಪಾಲಿನಾಮಿಯಲ್ಸ್ ಜೊತೆಗೆ ಈ ಚರಾಕ್ಷರಗಳನ್ನು ವೇರಿಯೇಬಲ್ಸ್ ಅಂತ ಕರಿತೀವಿ, ವೇರಿಯೇಬಲ್ಸ್. ಆ್ಯಂಡ್ ಆಲ್ಸೋ ಸ್ಥಿರಾಂಕಗಳಿಗೆ ನಾವು ಕಾನ್ಸ್ಟೆಂಟ್ಸ್. ಹೌದು, ನೀವೆಲ್ಲರೂ ಕಲ್ತಿರ್ತೀರಿ. ಹಾಗಾದರೆ ಒಂದು ಪ್ರಶ್ನೆ ಹೇಳ್ಬೋದು, ಸರ್ ಚರಾಕ್ಷರಗಳಂದ್ರೆ ಏನು, ಸ್ಥಿರಾಂಕಗಳಂದ್ರೆ ಏನು? ಚರಾಕ್ಷರಗಳಂದ್ರೆ ಏನು, ಸ್ಥಿರಾಂಕಗಳಂದ್ರೆ ಏನು ಅಂದರೆ ನಾನು ನಿಮಗೆ ಹೇಳ್ಕೊಡ್ತೀನಿ ಇಲ್ಲಿ. ಚರಾಕ್ಷರಗಳು ಅಂದರೆ ಯಾವ ಸಂಖ್ಯೆಯು ಪದೇ ಪದೇ ಬದಲಾವಣೆ ಆಗಿರ್ತಕ್ಕಂಥದ್ದು, ಬದಲಾಗುವುದು ಎಂದರ್ಥ, ಬದಲಾಗುವುದು ಎಂದರ್ಥ, ಬದಲಾಗುವುದು ಎಂದರ್ಥ. ಚರಾಕ್ಷರಗಳು ಯಾವ ಸಂಖ್ಯೆಯು ಸದಾಕಾಲ ಬದಲಾಗುವುದು, ಹಾಗಂದರೆ ಒಂದು ಎಕ್ಸಾಂಪಲ್ ಮುಖಾಂತರ ನಾವು ತಿಳ್ಕೊಳ್ಳೋಣ. X plus 2, x plus 2, ಇಲ್ಲಿ X ಅಂತಕ್ಕಂಥದ್ದು ಒಂದು ಚರಾಕ್ಷರ, X ಅಂತಕ್ಕಂಥದ್ದು ಚರಾಕ್ಷರ. ಹಾಗಾದರೆ ಇಲ್ಲಿ 2 ಅಂತಕ್ಕಂಥದ್ದು ಏನಪ್ಪ? 2 ಅಂತಕ್ಕಂಥದ್ದು ಒಂದು ಸ್ಥಿರಾಂಕ. ಸ್ಥಿರಾಂಕ ನೀವು ಯಾವುದೇ ಬೆಲೆ ಪುಟ್ ಮಾಡಿದರೂ ಇದು ಬದಲಾಗುವುದಿಲ್ಲ, ಬದಲಾಗದಿರುವುದು. X ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ, ಅದು ಅನ್ನೋನ್ ವೇರಿಯೇಬಲ್ ಅಂತ ಹೇಳ್ಬೋದು. ನೀವು X ಪ್ಲೇಸಲ್ಲಿ 0 ಪುಟ್ಟು ಮಾಡಬಹುದು, ಅಥವಾ 1 ಪುಟ್ಟು ಮಾಡಬಹುದು, ಅಥವಾ 2 ಪುಟ್ಟು ಮಾಡಬಹುದು. ಹೀಗೆ 10 ಹಲವಾರು ಬೆಲೆಗಳನ್ನು ಕೊಡೋದರ ಮುಖಾಂತರ ನಾವು ಇಲ್ಲಿ ಅದರ ವ್ಯಾಲ್ಯೂವನ್ನು ಚೇಂಜ್ ಮಾಡ್ಕೋತ ಹೋಗಿರ್ತೀವಿ. ಈಗ ಇನ್ನೊಂದು ವಿಷಯದ ಬಗ್ಗೆ ನಿಮಗೆ ಹೇಳಕ್ಕೆ ಬಯಸ್ತೀನಿ, ಘಾತಾಂಕ ಮತ್ತು ಘಾತಸೂಚಿ. ಸರ್, ಇಲ್ಲಿ ಒಂದು ಬಹುಪದೋಕ್ತಿಯ ಘಾತ ಎಷ್ಟು ಅಂತಕ್ಕಂಥದ್ದನ್ನು ನಾವು ನೋಡೋಣ. ಬಹುಪದೋಕ್ತಿಯಲ್ಲಿ ಒಂದು ಎಕ್ಸಾಂಪಲ್ ತೆಗೆದುಕೊಳ್ಳುವುದರ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಹುಪದೋಕ್ತಿಯನ್ನು ಒಂದು ಲೆಟರಿಂದ ನಾವು ಸೂಚಿಸ್ತೇವೆ, ಅದುವೇ ಪಿ ಆಫ್ X ಅಂತ. ಪಿ ಆಫ್ X ಇಲ್ಲಿ ಏನು ಬೇಕಾದರೂ ನೀವು ಎಕ್ಸಾಂಪಲ್ನ ತೆಗೆದುಕೊಳ್ಳಬಹುದು. X plus 5. So ನಾ ಈಗ ಹೇಳಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಇಲ್ಲಿ X ಅಂತಕ್ಕಂಥದ್ದು ಒಂದು ಚರಾಕ್ಷರ, ಹಾಗೆ 5 ಅಂತಕ್ಕಂಥದ್ದು ಒಂದು ಸ್ಥಿರಾಂಕ. X ಅಂತಕ್ಕಂಥದ್ದು ಚರಾಕ್ಷರ ಮತ್ತು 5 ಅಂತಕ್ಕಂಥದ್ದು ಸ್ಥಿರಾಂಕ. ಓಕೆ, ಮುಂದುವರೆದು ಬಹುಪದೋಕ್ತಿಗಳ ವಿಧಗಳು. ಬಹುಪದೋಕ್ತಿಗಳ ವಿಧಗಳು. ಬಹುಪದೋಕ್ತಿಗಳ ವಿಧಗಳು. ಸೊ ಇದನ್ನು types of polynomials ಅಂತ ಕರಿತೀವಿ. Types of polynomials, types of polynomials.
ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, types ಆಫ್ polynomials. ಮೊದಲನೆಯದಾಗಿ ರೇಖಾತ್ಮಕ ಬಹುಪದೋಕ್ತಿಗಳು. ರೇಖಾತ್ಮಕ ಬಹುಪದೋಕ್ತಿಗಳು. ರೇಖಾತ್ಮಕ ಬಹುಪದೋಕ್ತಿಗಳು ಹಾಗಂದ್ರೆ ಯಾವ ಬಹುಪದೋಕ್ತಿಯ ಘಾತ ಅಥವಾ ಘಾತಾಂಕ 1 ಇರುತ್ತದೆ. ಸಪೋಸ್ ಒಂದು ಎಕ್ಸಾಂಪಲ್ ಕೊಡೋಕೆ ಇಷ್ಟಪಡ್ತೀನಿ ಇಲ್ಲಿ ನಾನು. ಉದಾಹರಣೆಗಳು X minus 2 ಅಥವಾ p of x is equals to x plus 7. ನೀವು ಈ ಎರಡು ಉದಾಹರಣೆಗಳನ್ನು ಗಮನಿಸಬಹುದು. ಈ ಉದಾಹರಣೆಯಲ್ಲಿ ಇದರ ಘಾತಾಂಕ 1 ಇದೆ, ಏನಿಲ್ಲ ಅಂದರೆ 1, ಇದರ ಘಾತಾಂಕ ಕೂಡ 1 ಇದೆ. ಹಾಗಾಗಿ ಯಾವ ಬಹುಪದೋಕ್ತಿಯ ಘಾತಾಂಕ 1 ಇರುತ್ತದೆ, ಇಲ್ಲಿ ಕೂಡ ಘಾತಾಂಕ 1 ಇದೆ. ಹಾಗಾಗಿ ಇವೆರಡುಗಳನ್ನು ನಾವು ರೇಖಾತ್ಮಕ ಬಹುಪದೋಕ್ತಿಗಳು ಎಂದು ಕರೆಯುತ್ತೇವೆ. ಮುಂದುವರೆದು ಇದರ ಮತ್ತೊಂದು ವಿಧ ಇದೆ, ಅದುವೇ ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ ಬಹಳ ಸರಳವಾಗಿರ್ತಕ್ಕಂಥ ಒಂದು ಇದೊಂದು ಟಾಪಿಕ್. ಎರಡನೇದು ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ ಇದಕ್ಕೆ ಇಂಗ್ಲಿಷ್ನಲ್ಲಿ ಕ್ವಾಡ್ರೆಟಿಕ್ polynomial, quadratic polynomial ಅಂತ ಕರಿತೀವಿ. ಹಾಗಾದರೆ ಉದಾಹರಣೆಗಳ ಮುಖಾಂತರ ನಾವು ತಿಳಿದುಕೊಳ್ಳೋಣ. P of x ಅಂದರೆ ಬಹುಪದೋಕ್ತಿಯನ್ನು ನಾವು ಸೂಚಿಸ್ತೀವಿ. ಎಕ್ಸ್ ಸ್ಕ್ವಯರ್ ಪ್ಲಸ್ 5x plus 4, ಇದು ಒಂದು ಉದಾಹರಣೆ. ಇನ್ನೊಂದು ತೆಗೆದುಕೊಳ್ತೀನಿ ನಾನು. P of x is equals to 2x square minus 7x minus 3. So ಈ ಎರಡು ಉದಾಹರಣೆಗಳ ಮೂಲಕ ನಾನು ವರ್ಗ ಬಹುಪದೋಕ್ತಿಯನ್ನು ನಿಮ್ಗೆ ಕ್ಲಿಯರ್ ಮಾಡಿಕೊಡ್ತೇನೆ, ಓಕೆನಾ?
ಸೊ ಇಲ್ಲಿ ವರ್ಗ ಬಹುಪದೋಕ್ತಿ ಅಂದರೆ ನೀವು ಈ ಉದಾಹರಣೆಗಳನ್ನು ಗಮನಿಸಬಹುದು. ಇಲ್ಲಿ ಚರಾಕ್ಷರ ಯಾವುದಪ್ಪ ಅಂತಂದ್ರೆ ಚರಾಕ್ಷರ X ಅದ. ಆದರೆ ನಿಮಗೆ ಒಂದು ಡೌಟ್ ಇರಬಹುದು, ಸರ್ ಇಲ್ಲಿ ಒಂದು X square ಇದ್ರೆ ಇಲ್ಲೊಂದು X ಅದ, ಆದರೆ ಚರಾಕ್ಷರ ಇರತಕ್ಕಂಥದ್ದು ಒಂದೇ ಒಂದು. ಆ ಚರಾಕ್ಷರದಲ್ಲಿ ಅತಿ ಹೆಚ್ಚು ಘಾತಾಂಕ ಅಂದರೆ ಮ್ಯಾಕ್ಸಿಮಮ್ ಪವರ್ ಯಾವುದರ ಘಾತಾಂಕ ಹೆಚ್ಚಿಗೆ ಇರುತ್ತದೆ, ಗರಿಷ್ಠ ಇರುತ್ತದೆ, ಅದುವೇ ಈ ವರ್ಗ ಬಹುಪದೋಕ್ತಿಯ ಒಂದು ಘಾತಾಂಕ ಆಗಿರ್ತಕ್ಕಂಥದ್ದು. ಇಲ್ಲಿ 2 ಇದೆ. ಸೊ ನಿಮಗೆ ಇಲ್ಲಿ ಸೂಚಿಸ್ತೇನೆ ನಾನು, ಇದು ಒಂದು 2, ಕೆಳಗಡೆ ಕೂಡ 2 ಇದೆ. ಹಾಗಾಗಿ ಇಲ್ಲಿ ಘಾತಾಂಕ ಎಷ್ಟು? ಘಾತಾಂಕ ಗರಿಷ್ಠ ಘಾತಾಂಕ 2. ಹಾಗಾಗಿ ಇವೆರಡೂಗಳನ್ನು ನಾವು ವರ್ಗ ಬಹುಪದೋಕ್ತಿ ಅಥವಾ ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಎಂದು ಕರೆಯುತ್ತೇವೆ. ನಿಮಗೆ ಇನ್ನೊಂದು ವಿಷಯ ನೆನಪಿರಬೇಕು, ಏನಂದರೆ ವರ್ಗ ಬಹುಪದೋಕ್ತಿ ಅಂದರೆ ಇಲ್ಲಿ ಎಕ್ಸ್ನ ಬೆಲೆಗಳು ನಮಗೆ 2 ಬರ್ತಾವ, ಅವುಗಳನ್ನು ನಾವು ಶೂನ್ಯತೆ ಅಂತ ಕರಿತೀವಿ, ಶೂನ್ಯತೆಗಳು ಅಂತ ಕರಿತೀವಿ, ಶೂನ್ಯತೆಗಳಂತ ಕರಿತೀವಿ. ಮುಂದುವರೆದು ಅದರ ಮತ್ತೊಂದು ವಿಧವನ್ನು ನಾವು ನೋಡೋಣ. ಇಲ್ಲಿ ಮೊದಲನೇ ವಿಧ ಯಾವುದಂದರೆ ರೇಖಾತ್ಮಕ ಬಹುಪದೋಕ್ತಿ, ರೇಖಾತ್ಮಕ ಬಹುಪದೋಕ್ತಿ. ಎರಡನೇದು ವರ್ಗ ಬಹುಪದೋಕ್ತಿ ಹಾಗೂ ಮೂರನೇದು ಘನ ಬಹುಪದೋಕ್ತಿ, ಘನ ಬಹುಪದೋಕ್ತಿ, ಘನ ಬಹುಪದೋಕ್ತಿಗಳು. ಈಗಾಗಲೇ ನೀವು ಎರಡು ವಿಧಗಳನ್ನು ಭಾಳ ಅಚ್ಚುಕಟ್ಟಾಗಿ ಕಲಿತಿದ್ದೀರಿ. ಅದರ ಆಧಾರದ ಮೇಲೆ ಈ ಘನ ಬಹುಪದೋಕ್ತಿಯನ್ನು ನೀವೇ ಕೂಡ ವ್ಯಾಖ್ಯಾನಿಸಬಹುದು. ಏನಂದರೆ ರೇಖಾತ್ಮಕ ಬಹುಪದೋಕ್ತಿ ಅಂದರೆ ಚರಾಕ್ಷರದ ಗರಿಷ್ಠ ಘಾತಾಂಕ 1 ಇರಬೇಕು, ಅದನ್ನು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಜೊತೆಗೆ ವರ್ಗ ಬಹುಪದೋಕ್ತಿ ಅಂದರೆ ಚರಾಕ್ಷರದ ವೇರಿಯೇಬಲ್ದ ಪವರ್ ಎಷ್ಟಿರಬೇಕಂದ್ರೆ 2 ಇರಬೇಕು, ಅದು ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಜೊತೆಯಲ್ಲಿ ಅವುಗಳ ಆಧಾರದ ಮೇಲೆ ನೀವು ಘನ ಬಹುಪದೋಕ್ತಿಯನ್ನು ವ್ಯಾಖ್ಯಾನಿಸಬಹುದು. ಹಾಗಾದರೆ ಘನ ಬಹುಪದೋಕ್ತಿ ಅಂದರೆ ಏನು? ಒಂದು ಎಕ್ಸಾಂಪಲ್ ಮುಖಾಂತರ ನಾನು ತಿಳಿಸ್ಕೊಡ್ತೇನೆ ನಿಮಗೆ. ಪಿ ಆಫ್ X ಅಂದರೆ polynomial in terms of x, ಬಹುಪದೋಕ್ತಿ ಚರಾಕ್ಷರ ಇಲ್ಲಿ X ಆಗಿರುತ್ತದೆ. 2 x cube plus 4 x square minus 2x plus 1. ತಾವು ಗಮನಿಸಬಹುದು. ಉದಾಹರಣೆ ಏನಂದರೆ 2x cube plus 4x square minus 2x plus 1. ಇಲ್ಲಿ ನೀವು X ಎಷ್ಟಿದಾವೆ? 1, 2, 3 ಅದಾವ. ಆದರೆ ಅವುಗಳಲ್ಲಿ ಅತಿ ಗರಿಷ್ಠವಾಗಿರ್ತಕ್ಕಂಥ ಘಾತಾಂಕ ಯಾವುದು? ಗರಿಷ್ಠ ಘಾತಾಂಕ ಎಷ್ಟು? 3. 3 ಅಂದರೆ ಘನ, 3 ಅಂದರೆ ಘನ. ಹಾಗಾಗಿ ಈ ಉದಾಹರಣೆಯು ಘನ ಬಹುಪದೋಕ್ತಿ ಆಗಿರ್ತದೆ. ಇನ್ನೊಂದು ಉದಾಹರಣೆಯನ್ನು ನಾನು ತೆಗೆದುಕೊಳ್ಳುತ್ತೇನೆ. P of x is equals to x cube minus 2x, x cube minus 2x plus 1. ತಾವು ಈ ಉದಾಹರಣೆಯನ್ನು ಗಮನಿಸಬಹುದು. ಇಲ್ಲಿಯೂ ಕೂಡ ಗರಿಷ್ಠ ಘಾತಾಂಕ ಎಷ್ಟಿದೆ? 3 ಇದೆ, 3. ಹಾಗಾಗಿ ಇದು ಕೂಡ ಘನ ಬಹುಪದೋಕ್ತಿಗೆ ಒಂದು ಉದಾಹರಣೆ ಅಂತ ನಾವು ಹೇಳಬಹುದು. ಪ್ರೀತಿಯ ವಿದ್ಯಾರ್ಥಿಗಳೇ, ಒಂದು ಚಟುವಟಿಕೆ ಮುಖಾಂತರ ಕೆಲವೊಂದು ಉದಾಹರಣೆ ತೆಗೆದುಕೊಂಡು ತಾವು ಅಲ್ಲಿ ಅದನ್ನು ಮ್ಯಾಚ್ ಮಾಡಬಹುದು. ಓಕೆನಾ? ಸೊ ಇಲ್ಲಿ ಏನಂದರೆ ಒಂದು ಕಡೆ ಉದಾಹರಣೆಗಳಿರ್ತಾವ, ಇನ್ನೊಂದು ಕಡೆ ಅವು ಯಾವ ರೀತಿಯ ವಿಧಗಳು ಅಂತ ನೋಡೋಣ. ಓಕೆ ಓಕೆ, ಈ ಕಡೆ ವಿಧಗಳು, ಈ ಕಡೆ ವಿಧಗಳು, ಈ ಕಡೆ ಉದಾಹರಣೆ. ಸೊ ಇಲ್ಲಿ ಒಂದು ಉದಾಹರಣೆ ತೆಗೆದುಕೊಳ್ತೇನೆ ನಾನು. ಮೊದಲನೇ ಉದಾಹರಣೆ x cube minus 4, ಇದು ಒಂದು ಉದಾಹರಣೆ. ಎರಡನೇದು x plus 7, ಇದು ಎರಡನೇ ಉದಾಹರಣೆ. ಇನ್ನು ಒಂದು 2x square plus 5x minus 6. ಇವೆಲ್ಲವೂ ಮೂರು ಕೂಡ ಮೂರು ಬೇರೆ ಬೇರೆ ರೀತಿಯ ಉದಾಹರಣೆಗಳಿವೆ. ಈ ಕಡೆ ನಾನು ಅವುಗಳ ವಿಧಗಳನ್ನು ಬರಿತೇನೆ. ಇಲ್ಲಿ ಈ ಕಡೆ ಉದಾಹರಣೆಗಳು, ಉದಾಹರಣೆ, ಈ ಕಡೆ ವಿಧಗಳು. ವಿಧಗಳು ಯಾವ ರೀತಿಯ ವಿಧಗಳನ್ನು ನೀವು ಮ್ಯಾಚ್ ಮಾಡಬೇಕು. ಮೊದಲನೇದಾಗಿ ಎ, ಇದು ರೇಖಾತ್ಮಕ. ಮೊದಲನೇದು ರೇಖಾತ್ಮಕ. ಬಿ ವರ್ಗ ಬಹುಪದೋಕ್ತಿ. ಬಹುಪದೋಕ್ತಿ. ಹಾಗಾದರೆ ಸಿ ಅಂತಕ್ಕಂಥದ್ದು ಘನ ಬಹುಪದೋಕ್ತಿ. ಘನ ಬಹುಪದೋಕ್ತಿ. ಈಗ ನಿಮಗೆ ಒಂದು ಏನಪ್ಪ ವಿಷಯ ಅಂತಂದ್ರೆ, ಈ ಕಡೆ ಲೆಫ್ಟ್ ಸೈಡಿಗೆ ಉದಾಹರಣೆಗಳು ಕೊಟ್ಟೀನಿ, ರೈಟ್ ಸೈಡಿಗೆ ವಿಧಗಳ ಕೊಟ್ಟೀನಿ. ಯಾವ ಒಂದು ಉದಾಹರಣೆ ಯಾವ ಒಂದು ವಿಧಕ್ಕೆ ಒಂದು ಉದಾಹರಣೆಯಾಗಿರ್ತಕ್ಕಂಥದ್ದನ್ನು ನೀವು ಮ್ಯಾಚ್ ಮಾಡಬೇಕು. ಸೊ ನಾವು ಹೇಳಿರ್ತಕ್ಕಂಥ ಒಂದು ವ್ಯಾಖ್ಯಾನದ ಮೇಲೆ ಗಮನಿಸ್ತಾ ನಾವು ಅದನ್ನು ಮ್ಯಾಚ್ ಮಾಡೋಣ. ಮೊದಲನೇದು X ಕ್ಯೂಬ್ ಅಂದರೆ ಎಕ್ಸರ ಘಾತಾಂಕ 3 ಇದೆ. ಎಕ್ಸರ ಘಾತಾಂಕ 3. ಸೊ ಜಸ್ಟ್ ರಿಕಾಲ್ ಮಾಡಿರಿ, ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಯಾವುದರ ಘಾತಾಂಕ, ಯಾವ ಬಹುಪದೋಕ್ತಿಯ ಘಾತಾಂಕ 3 ಇರುತ್ತದ, ಅದು ಘನ ಬಹುಪದೋಕ್ತಿಗೆ ಒಂದು ಉದಾಹರಣೆಯಾಗಿರ್ತದ. ಹಾಗಾಗಿ ನಾವು ಮ್ಯಾಚ್ ಮಾಡೋಣ. ಇದು ಒಂದು ಘನ ಬಹುಪದೋಕ್ತಿಗೆ ಒಂದು ಉದಾಹರಣೆ. ಓಕೆ, ಎರಡನೇದಾಗಿರ್ತಕ್ಕಂಥದ್ದು ಯಾವುದಂದರೆ X ಪ್ಲಸ್ 7. ಇಲ್ಲಿ X ಒಂದು ಚರಾಕ್ಷರ, ಇದರ ಘಾತಾಂಕ ಇಲ್ಲಿ ಏನೂ ಇಲ್ಲ ಅಂತಂದ್ರೆ ನಾವು 1 ಅಂತ ತಿಳ್ಕೊಬೇಕು. ಹಾಗಾಗಿ 1 ಅಂದರೆ ರೇಖಾತ್ಮಕ ಬಹುಪದೋಕ್ತಿ. ಕೊನೆಯದಿರ್ತಕ್ಕಂಥದ್ದು 2x² + 5x - 6. ಇದು ಒಂದು ನೀವು ಎಕ್ಸರ ಘಾತಾಂಕನೇ ನೋಡ್ಬೇಕು. ಇಲ್ಲಿ ಎಷ್ಟಿದೆ? X square. So sir ನೀವು ಹೇಳ್ಬೋದು ಎಕ್ಸರ ಘಾತಾಂಕ 2. ಓ ಸರ್ ನೀವು ಹೇಳಿದರಲ್ಲ ಎಕ್ಸರ ಘಾತಾಂಕ 2 ಅಂತ ಅಂದರೆ ಅದು ವರ್ಗ ಬಹುಪದೋಕ್ತಿಗೆ ಒಂದು ಉದಾಹರಣೆಯಾಗಿರ್ತದೆ. ಸೊ ಇನ್ನೊಮ್ಮೆ ಹೇಳ್ತೀನಿ, ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಯಾವುದರ ಘಾತಾಂಕ 1 ಇರುತ್ತದ ಅದು ರೇಖಾತ್ಮಕ ಬಹುಪದೋಕ್ತಿಯಾಗಿರ್ತದ. ಎರಡನೇದು ವರ್ಗ ಬಹುಪದೋಕ್ತಿ ಅಂದ್ರೆ ಯಾವುದರ ಚರಾಕ್ಷರದ ಗರಿಷ್ಠ ಘಾತಾಂಕ 2 ಆಗಿರಬೇಕು, ಅದು ವರ್ಗ ಬಹುಪದೋಕ್ತಿಗೆ ಉದಾಹರಣೆಯಾಗಿರ್ತದೆ. ಮೂರನೇದು ವಿಧ ಬಂದ್ಬಿಟ್ಟು ಘನ ಬಹುಪದೋಕ್ತಿ. ಘನ ಬಹುಪದೋಕ್ತಿ ಅಂದರೆ ಚರಾಕ್ಷರದ ಘಾತಾಂಕ 3 ಇರಬೇಕು, 3 ಇರಬೇಕು. ಸೊ ನಿಮಗೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತೀನಿ. ನಮಸ್ಕಾರ.